ಶ್ರೀ ಹನುಮಾನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ 29ನೇ ವಾರ್ಷಿಕ ಸಭೆ. ಶ್ರೀ ಹನುಮಾನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ 29ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಇತ್ತೀಚೆಗೆ ಜರುಗಿತು. ಸಂಸ್ಥಾಪಕ ಅಧ್ಯಕ್ಷ ಬಿಆರ್ ಯಾದವ್ ಮಾತನಾಡಿ, ನಮ್ಮ ಸಹಕಾರಿಯು ಇತರ ಸಹಕಾರಿಗಳಿಗಿಂತ ಠೇವಣಿ ಮೇಲೆ 1% ಹೆಚ್ಚಿನ ಬಡ್ಡಿ ಹಾಗೂ ಸಾಲದ ಮೇಲೆ 1% ಕಡಿಮೆ ಬಡ್ಡಿ ದರದಿಂದ ಸಾಲ ನೀಡಲಾಗುತ್ತದೆ. ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಲು ಕರೆ ನೀಡಿದರು. ಸಹಕಾರಿ ಕೇವಲ ಆರ್ಥಿಕ ವ್ಯವಹಾರ ಮಾಡದೆ ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಿರುವವರನ್ನು ಗುರುತಿಸಿ ಸತ್ಕಾರ ಮಾಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಬಹುಮಾನ ಬಂತು, ಅದು ನಿಮಗೆ ಗೊತ್ತಾದಂಥ ವಿಷಯ. 2 ವರ್ಷದ ಹಿಂದೆ ನಾವು ನಮ್ಮ ರಜತ ಮಹೋತ್ಸವವನ್ನು ಸಹ ಆಚರಿಸಿದ್ದೇವೆ, ಇದು ನಿಮಗೆ ಗೊತ್ತಾದಂಥ ವಿಷಯ. ಮತ್ತೊಂದು ವಿಷಯ ಇಲ್ಲಿ ನಾ ಹೇಳಲಿಕ್ಕೆ ಬಯಸ್ತೇನೆ. ನಿಮಗೆ ಗೊತ್ತಾದಂತೆ ಈಗ ನಮ್ಮ ಸಂಸ್ಥೆ 1997 ಸ್ಥಾಪನೆ ಆಯಿತು. ಸ್ಥಾಪನೆ ಆದ ನಂತರ ಈ ಅವಧಿಯಲ್ಲಿ ಪ್ರತಿ 5 ವರ್ಷಕ್ಕೆ ನಮ್ಮದು ಒಂದು ಚುನಾವಣೆ ಆಗ್ತೈತಿ. ಆ ಚುನಾವಣೆ ಈ ವರ್ಷ 2025-26ರಿಂದ 29-30ನೇ ಸಾಲಿನಕ್ಕಾಗಿ ಈ ವರ್ಷ ಚುನಾವಣೆ ನಡೀತು. ನಾನು ಈ ಸಂದರ್ಭದಲ್ಲಿ ನಮ್ಮ ಸಹಕಾರಿಯ ಎಲ್ಲ ಸದಸ್ಯರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ಈ ಕಳೆದ 29 ವರ್ಷದಿಂದ ನಾವೇನು ಆಡಳಿತ ಮಾಡ್ತಾ ಇದ್ದೀವಿ, ನಾವೇನು ಈ ಸಂಸ್ಥೆ ನಡೆಸ್ತಾ ಇದ್ದೀವಿ, ಈ ಸಂಸ್ಥೆ ಏನ್ ನಾವು ನಡ್ಸಾಕತ್ತೀವಿ, ನಿಮ್ಮಲ್ಲಿ ಪೂರ್ತಿ ವಿಶ್ವಾಸದ. ನಾವು ಯಾರು ಇಲೆಕ್ಷನ್ ಇದ್ರ ನಮ್ದು ಒಂದು ಪ್ರೊಸೀಜರಲ್ ಆಸ್ಪೆಕ್ಟ್ ಅಂತ ಹೇಳಿ ತಾವು ನಮ್ಮ ಮೇಲೆ ವಿಶ್ವಾಸ ಇಟ್ಟ ಯಾವುದು ಇಲೆಕ್ಷನ್ ಕಾಂಟೆಸ್ಟ್ ಆಗಲಿಲ್ಲ. ಯಾಕೆ ಆಗ್ತಾ ಇಲ್ಲ ಅಂದ್ರೆ ಈ ಸಂಚಾಲಕ ಮಂಡಳಿ ಅವರು ಏನು ಪ್ರಾಮಾಣಿಕತನದಿಂದ ಈ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರ. ಇದರ ಮೇಲೆ ಒಂದು ನೀವು ಸರ್ಟಿಫಿಕೇಟ್ ಕೊಟ್ಟಂಗ ನಾವು ಮತ್ತೆ ನಾವು ಮೊದ್ಲಿಂದ ನಮ್ಮ ಎಲ್ಲ ಸಂಚಾಲಕ ಮಂಡಳಿಯವರು ಅಂತೀವಿ, ನಾವು ಚಾಲಕರಪ್ಪ, ನಾವು ಮಾಲಕರಲ್ಲ, ಮಾಲಕರ ನೀವೆಲ್ಲ ಸದಸ್ಯರು ಈ ಸಂಸ್ಥೆಯ ಮಾಲಕರ ಅಂತ ಭಾವಿಸ್ತೀವಿ ನಾವು. ಈ ಯಾಕೆ ಈ ಪರಿಸ್ಥಿತಿ ಬರ್ತದಂದ್ರ ನೀವೆಲ್ಲ ಕಡೆ ನೋಡಿರಿ, ಎಷ್ಟೋ ಸಂಸ್ಥೆಗಳ ಉದಯ ಆಗ್ತಾ ಇದಾವ, ಅಷ್ಟ ತ್ವರಿತವಾಗಿ ಆ ಸಂಸ್ಥೆಗಳ ಹಾಳು ಆಗ್ತಾ ಇದಾವ.
ನಿರ್ದೇಶಕ ಜ್ಯೋತಿಬಾ ಟಾನ್ಕೆರ ಲಾಭಾಂಶ 12.5 ಘೋಷಣೆ ಮಾಡಿದರು.
सगळ्यांना नमस्कार.
आमच्या सहकारीचे अध्यक्ष, सहकारीचे संचालक मंडळ, सन्माननीय सभासद व कर्मचारी, आजच्या 29व्या सभा अहवालात सालाच्या संस्थेचे 52,32,501 रुपये इतका नफा झालेला आहे. चालू वर्षा सालाप्रमाणे 12.5% लाभांशाची घोषणा करण्यास आली आहे. धन्यवाद.
ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಳಗಾವಿ, ತಾಲೂಕು ಕಾನೂನು ಸೇವೆಗಳ ಸಮಿತಿ ಚಿಕ್ಕೋಡಿ, ಕಾಯಂ ಜನತಾ ನ್ಯಾಯಾಲಯ ಬೆಳಗಾವಿಯ ವತಿಯಿಂದ ನ್ಯಾಯವಾದಿ ಸುಪ್ರಿಯಾ ಪಾಟೀಲ ಇವರು ಕಾಯಂ ಜನತಾ ನ್ಯಾಯಾಲಯದ ಕುರಿತು ಮಾಹಿತಿಯನ್ನ ನೀಡಿದರು.
ಸರ್ವಿಸ್ ಅಥಾರಿಟಿ ಆಕ್ಟ್ 1987 ಅಂತ ಹೇಳಿ ಕಾನೂನು ಸೇವಾ ಪ್ರಾಧಿಕಾರ ಕಾಯ್ದೆ 1987, ಈ ಕಾಯ್ದೆ ಅಡಿಯಲ್ಲಿ ಲೋಕ್ ಅದಾಲತ್ ಮತ್ತು ಶಾಶ್ವತ ಲೋಕ್ ಅದಾಲತನ್ನ ಮಾಡಲಾಗ್ತದ. ಅಲ್ಲಿ ಲೋಕ್ ಅದಾಲತ್ತು ಶಾಶ್ವತ ಲೋಕ್ ಅದಾಲತ್ಗೆ ನೀವು ಏನ್ ಫರಕು ಅಂತ ಕೇಳುವಾಗ ನಾನು ಸ್ವಲ್ಪ ವಿವರಣೆಯಾಗಿ ಹೇಳ್ಕೊಂತ ಹೋಗ್ತೇನೆ. ಲೋಕ್ ಅದಾಲತ್ನಲ್ಲಿ ಪಕ್ಷಿಗಾರರು ರಾಜಿ ಇರಬೇಕು, ಆದ್ರೆ ಶಾಶ್ವತ ಲೋಕ್ ಅದಾಲತ್ನಲ್ಲಿ ಪಕ್ಷಿಗಾರರಿಗೆ ರಾಜಿ ಆಗಲೇಬೇಕು ಅಂತ ಏನು ಅಲ್ಲಿ ಅವರಿಗೆ ಒತ್ತಾಯ ಇರೋದಿಲ್ಲ. ಈ ಒಂದು ಅಧಿಕಾರ ವ್ಯಾಪ್ತಿಯನ್ನು ಒಂದು ಅಧಿಕಾರ ವ್ಯಾಪ್ತಿಯ ಮೇಲೆ ಶಾಶ್ವತ ಮತ್ತು ಜನತಾ ಲೋಕ್ ಅದಾಲತನ್ನ ಡಿಫ್ರೆನ್ಸ್ ಮಾಡ್ಕೊಂತ ಹೋಗ್ತಾರೆ. ಈಗ ನಿಮಗ್ ತಿಳಿದ ಬದಲ ಲೋಕ್ ಅದಾಲತ್ ಯಾವ ತರ ರಚನೆ ಮಾಡ್ತಾರೆ ಅಂತಂದ್ರೆ, ಮಧ್ಯಂತರಗಳಿಗೆ ಏನಾಗ್ತಾವಲ್ಲ ಲೋಕ್ ಅದಾಲತ್, 3 ತಿಂಗಳಿಗೊಮ್ಮೆ ನಮ್ಮಲ್ಲಿ ಕೋರ್ಟ್ನಲ್ಲಿ ಲೋಕ್ ಅದಾಲತ್ಗಳನ್ನ ನಾವು ಕಂಡಕ್ಟ್ ಮಾಡ್ತೇವೆ. ಅಲ್ಲಿ ನೀವು ಸಿವಿಲ್ ಕ್ರಿಮಿನಲ್ ಒಳಗೂ ಯಾವ್ದಾದ್ರೂ ನೀವು ರಾಜಿ ಮಾಡ್ಕೊಳ್ಳಿಕ್ಕೆ ತಯಾರದೇವಿ ಅಂತ ಹೇಳಿ ಅರ್ಜಿ ಹಾಕಿದ್ರೆ, ನೀವು ಈಗಾಗಲೇ ಕಾನೂನು ಅಡಿಯಲ್ಲಿ ನೀವು ನ್ಯಾಯಾಲಯದಲ್ಲಿ ಕೇಸ್ ನಡೆಸ್ತಾ ಇರ್ತೀರಿ, ನಮಗೀಗ ರಾಜಿ ಆಗ್ಲಿಕ್ಕೆ ನಾವು ಒಪ್ಪಂದ ಇದೇವಿ ಅಂತ ಹೇಳಿ ನೀವು ನಿಮ್ಮ ವಕೀಲರ ಮೂಲಕ ಅರ್ಜಿ ಹಾಕಿದ್ದೇ ಆದಲ್ಲಿ, ಅಥವಾ ಓಪನ್ ಕೋರ್ಟ್ನಲ್ಲಿ ನೀವು ಬಂದು ನಾವು ಇದನ್ನ ಸೆಟಲ್ಮೆಂಟ್ ಮಾಡ್ಕೋಕ್ ರೆಡಿ ಅದೇವಿ ಅಂತ ಹೇಳಿ ನ್ಯಾಯಾಧೀಶರಿಗೆ ಹೇಳಿದಾಗ ಅದನ್ನ 3 ತಿಂಗಳಿಗೊಮ್ಮೆ ನಾವು ಲೋಕ ಅದಾಲತನ್ನು ನಡೆಸ್ತೇವಲ್ಲ, ಅಲ್ಲಿ ನಿಮ್ಮನ್ನ ರಾಜಿ ಮಾಡಿಸಿ ಆ ಲೋಕ ಅದಾಲತ್ತಲ್ಲಿ ನಿಮ್ದು ಕೇಸನ್ನ ಕಾಂಪ್ರಮೈಸ್ ಮಾಡ್ಕೊಡ್ತೇವೆ. ಇಲ್ಲಿ ಒಂದು ಬೆನಿಫಿಟ್ ಏನು ಅಂತಂದ್ರೆ, ನೀವು ತುಂಬಿದಂತ ಅಮೌಂಟು ನಿಮಗೆ ವಾಪಸ್ ಬರುತ್ತೆ ಲೋಕ ಅದಾಲತ್ನಲ್ಲಿ ನೀವು ನಿಮ್ಮ ಕೇಸನ್ನ ಕಾಂಪ್ರಮೈಸ್ ಮಾಡ್ಕೊಂಡಿದ್ದೇ ಆದಲ್ಲಿ. ಇನ್ನೊಂದು, ಕಾಂಪ್ರಮೈಸ್ ಆಗಿದ್ದೇ ಆದಲ್ಲಿ ಇದಕ್ಕೆ ಅಪೀಲ್ ಮೇಲಿನ ಕೋರ್ಟಿಗೆ ಅಪೀಲ್ ಹೋಗಲೇ ಅವಕಾಶ ಇರಂಗಿಲ್ಲ. ಇದೇನು ಈ ಯಾವ ಕೋರ್ಟ್ನಲ್ಲಿ ನೀವು ಕಾಂಪ್ರಮೈಸ್ ಆಗಿರ್ತೀರಲ್ಲ ಆ ತೀರ್ಮಾನಕ್ಕೆ ನೀವೆಲ್ಲಾ ಪಕ್ಷಗಾರರು ಬದ್ಧರಾಗಿರ್ಬೇಕು. ಹಾಗಂದ್ರೆ ಇದು ಒಂದು ಸಂಕ್ಷಿಪ್ತ ಲೋಕ ಅದಾಲತ್ ಮಾಹಿತಿ. ಹಾಗಾದ್ರೆ ಶಾಶ್ವತ ಲೋಕ ಅದಾಲತ್ ಅಂದ್ರೆ ಏನು? ಇದು ಲೋಕ ಅದಾಲತ್ ರೀ. ಶಾಶ್ವತ ಲೋಕ ಅದಾಲತ್ ಅಂದ್ರೆ ಏನು? ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸು? ಅದ್ರೊಳಗೆ ಶಾಶ್ವತ ಅನ್ನೋದೊಂದು ಪರ್ಮನೆಂಟ್ ಅನ್ನೋದೊಂದು ಯಾಕೆ ಡಿಫೈನ್ ಮಾಡ್ತೀರಾ? ವಿಭಿನ್ನವಾದಂತ ಅಧಿಕಾರ ಕೊಟ್ಟಿದ್ದಾರೆ ಇದಕ್ಕೆ. ಅಂದ್ರೆ ಅದು ಲೋಕ ಅದಾಲತ್ ಅಧಿಕಾರವನ್ನು ಹೊಂದಿದೆ, ಅಲ್ಲದೆ ನ್ಯಾಯಾಲಯದ ಅಧಿಕಾರವನ್ನು ಈ ಶಾಶ್ವತ ಲೋಕ ಅದಾಲತ್ತು ಹೊಂದಿದೆ.
ಈ ಕಾಯ್ದೆ ಚಾಪ್ಟರ್ 6 ಸಬ್ ಕ್ಲಾಸ್ ಎ ನಲ್ಲಿ pre litigation conciliation and settlement ಅಂತ ಹೇಳೋದಾದ್ರೆ ಮೊಕದ್ದಮೆ ಪೂರ್ವ ಸಂಧಾನ ಮತ್ತು ಇತ್ಯರ್ಥ ಅಂತ ಹೇಳಲಾಗತ್ತೈತಿ.
ಸಹಕಾರಿಯ ಸಿಬ್ಬಂದಿ ರಾಜು ಭೋಸ್ಲೆ ಅಹವಾಲು ವರದಿ ಮಂಡಿಸಿದರು. ಸಹಕಾರಿಯ ಅಧ್ಯಕ್ಷ ರಾಜು ಡಂಗೇರ ಪ್ರಾಸ್ತಾವಿಕವಾಗಿ ಮಾತನಾಡಿ, ಪ್ರಸ್ತುತ ವರ್ಷವೂ ಸಹಕಾರಿಯು 36 ಕೋಟಿ ರೂಪಾಯಿ ಠೇವಣಿ ಹೊಂದಿದೆ. 26 ಕೋಟಿ ರೂಪಾಯಿ ಸಾಲ ಹಂಚಿಕೆ ಮಾಡಿದೆ. 4 ಕೋಟಿ 36 ಲಕ್ಷ ರೂಪಾಯಿ ಕಾಯ್ದಿಟ್ಟ ಹಾಗೂ ಇತರ ನಿಧಿಯನ್ನು ಹೊಂದಿದೆ. 171 ಕೋಟಿ ರೂಪಾಯಿ ವಾರ್ಷಿಕ ವ್ಯವಹಾರ ಹೊಂದಿದ್ದು, ಈ ವರ್ಷ 52 ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದರು.
ಬಹುಜನ ಸಮಾಜದ ಅಭಿವೃದ್ಧಿ ಮಾಡುವ ಕುರಿತು ಸ್ಥಾಪಿಸಲಾಗಿದೆ. ತದನಂತರ 31 ಮೇ 2005ರಲ್ಲಿ ಸದರಿ ಸೊಸೈಟಿಯ ಸೌಹಾರ್ದ ಸಹಕಾರಿಯಲ್ಲಿ ಪರಿವರ್ತನೆಯಾಗಿದ್ದು, ಇದರ ಹೆಸರು ಶ್ರೀ ಹನುಮಾನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಅಂತ ಆಗಿದ್ದು, ಸಹಕಾರಿ ಇಲಾಖೆಯಿಂದ ಘೋಷಿಸಲಾಗಿದೆ. ಕಳೆದ 28 ವರ್ಷಗಳಿಂದ ಸಹಕಾರಿಯು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಹಕಾರಿಯ ಆರ್ಥಿಕ ಸ್ಥಿತಿ ಸದೃಢ ಆಗಿರುತ್ತದೆ. ತಮಗೆ ಹೇಳಲು ಆನಂದ ಪಡೆಯುವುದೆಂದರೆ, ಸಹಕಾರಿಯ ಪ್ರಥಮ ಶಾಖೆ ದಿನಾಂಕ 25 ನವೆಂಬರ್ 2016ರಲ್ಲಿ ಕಾರದ್ಗ ಗ್ರಾಮದಲ್ಲಿ ಶಾಖೆಯನ್ನು ಪ್ರಾರಂಭಿಸಿತ್ತು. ಸದರಿ ಶಾಖೆಯಲ್ಲಿ 2018ರಲ್ಲಿ ಇ ಸ್ಟಾಂಪಿಂಗ್ ಹಾಗೂ RTGS ಉತ್ತಾರ ಸೌಲಭ್ಯ ಗ್ರಾಹಕರಿಗೆ ದೊರೆಯುತ್ತಿದೆ. ಸಹಕಾರಿಯು ಷೇರರ ಬಂಡವಾಳ, ಕಾಯ್ದಿಟ್ಟ ಹಾಗೂ ಇತರೆ ನಿಧಿ ಠೇವುಗಳ ಸಾಲ ನೀಡಿಕೆ, ವಾರ್ಷಿಕ ವ್ಯವಹಾರ ನೀಡಿಕೆ ಹಾಗೂ ನಿವ್ವಳ ಲಾಭ ಪ್ರತಿ ವರ್ಷವೂ ಹೆಚ್ಚಳವಾಗುತ್ತಿದ್ದರಿಂದ ನಮಗೆ ಹೆಮ್ಮೆಯ ವಿಷಯ ಎನಿಸುತ್ತದೆ. ಸನ್ 2024-25ರಲ್ಲಿ ಸದಸ್ಯರಿಗೆ 12.50ರಷ್ಟು ಡಿವಿಡೆಂಡ್ ಕೊಡುವ ತುರ್ತು ಮಾಡಿದ್ದು, ಇದರ ಘೋಷಣೆಯನ್ನು ನನ್ನ ಸಹಕಾರಿಯು ಮಾಡಿರುತ್ತಾರೆ. ಕೇಂದ್ರ ಸರ್ಕಾರದ ಸಹಕಾರಿ ಕಾಯ್ದೆಯಲ್ಲಿ 97ನೇ ಘಟನಾ ದುರಸ್ತಿಯಲ್ಲಿ ಕಾಯ್ದೆ ಮಾಡಿದ್ದು, ದಿನಾಂಕ 15 ಫೆಬ್ರವರಿ 2019ರಲ್ಲಿ ಜಾರಿಯಾಗಿರುತ್ತದೆ. ಈ ಹೊಸ ಕಾಯ್ದೆಯ ಪ್ರಕಾರ ಸಹಕಾರಿಯ ಸದಸ್ಯರು ಸಹಕಾರಿಯಲ್ಲಿ ವ್ಯವಹಾರ ಮಾಡುವ ಹಾಗೂ 5 ವರ್ಷದ ಸರ್ವಸಾಧಾರಣ ಸಭೆಯ ಪೈಕಿ 2 ಸಭೆಗೆ ಕಡ್ಡಾಯವಾಗಿ ಹಾಜರಾಗಿರಬೇಕು. ಇದರ ಎಲ್ಲ ಸದಸ್ಯರು ಈ ಬದಲಾವಣೆಯನ್ನು ಗುರುತಿಸಿ ಸಹಕಾರಿಯ ಜೊತೆ ವ್ಯವಹಾರ ಮಾಡಬೇಕಾಗಿ ವಿನಂತಿ. ಸಹಕಾರಿಯ ಸದಸ್ಯರು ಸಹಕಾರಿಯ ಪೂರೈಸುವ ಸೌಲಭ್ಯಗಳು ಉದಾಹರಣೆಗಾಗಿ pay up at purchase facility, NEFT, RTGS, multipurpose hall ಅದ ಅವರ್ ಸಹಕಾರಿ ಎಲ್ಲ ಲೈಬ್ರರಿ ಎಲ್ಲ ಇರ್ತವೆ.
ಕಾರ್ಯದರ್ಶಿ ಮುಕುಂದ ಕುಲಕರ್ಣಿ 2025-26ನೇ ಸಾಲಿನ ಅಂದಾಜು ಪತ್ರಿಕೆ ಮಂಡಿಸಿ ಒಪ್ಪಿಗೆಯನ್ನ ಪಡೆದರು.
गेल्या 24-25चं अंदाजपत्रक, त्यात झालेला खर्च आणि आताचं अंदाजपत्रक.
Printing and stationery 3 lakh provision केलं होतं, 48,792 रुपये खर्च झाला आहे. यावर्षी 2.5 लाख रुपये प्रॉव्हिजन केले. ट्रॅव्हलिंग एक्सपेन्स 4 लाख केलं तर 1,86,000 खर्च झालं आहे, आता 3.5 लाख प्रॉव्हिजन केलं आहे. कॉम्प्युटर मेंटेनन्स 75,000 होतं, 43,000 खर्च झाला आहे, आता आणि 75,000 केलं आहे. स्टाफ सॅलरी 25 लाख प्रॉव्हिजन केलं तर 23,18,000 खर्च झाला आहे, ह्या खेपेला 31 लाख प्रॉव्हिजन केलं आहे. पोस्टेज अँड टेलिफोन 10,000 केलं तर 22,236 खर्च झाले, यावर्षी 35,000 रुपये हे केले. AGM expense 1.5 lakh provision केलं तर 1,62,000 खर्च झाले, यामध्ये ह्या आपल्याला 2.5 लाख प्रॉव्हिजन केलं आहे. सेलिब्रेशन्स 5,000 केलं तर 50,000 केलं तर 15,970 खर्च झाले, ह्या वेळेला 35,000 प्रॉव्हिजन केलं आहे. बोर्ड मीटिंग अँड अलाउन्स 2 लाख रुपये प्रॉव्हिजन केलं तर 196 खर्च झाले, ह्या वेळेला 2.5 लाख रुपये प्रॉव्हिजन केलं आहे. अनएक्सपेक्टेड एक्सपेन्स 25,000 होतं, काही खर्च झाला नाही, त्यामुळे ह्या वर्षी परत 25,000च ठेवलेलं आहे. Interest paid on deposit and borrowings 3 कोटी 75 लाख खर्च प्रॉव्हिजन केलं तर ते 31 कोटी 96 लाख खर्च झालं आहे, त्यामुळे ह्या खेपेला 35 कोटी रुपये प्रॉव्हिजन केलं आहे. एक्स ग्राशिया 8 लाख रुपये प्रॉव्हिजन केलं तर 6.58 खर्च झालं आहे, ह्या खेपेला 10 लाख रुपये प्रॉव्हिजन केलं आहे. ऑफिस मेंटेनन्स 10 लाख प्रॉव्हिजन केलं तर 7,46,000 खर्च झाला आहे, ह्या खेपेला परत 10 लाख प्रॉव्हिजन केलं आहे. डेप्रिसिएशन 6.50 प्रॉव्हिजन होतं, 3,09,000 खर्च झालं आहे, 5 लाख रुपये प्रॉव्हिजन केलं आहे. व्हेकल मेंटेनन्स 35,000 रुपये प्रॉव्हिजन केलं तर 30,000 रुपये खर्च झाले, ह्या खेपेला 40,000 रुपये प्रॉव्हिजन केलं आहे. इलेक्ट्रिसिटी चार्जेस 40,000 प्रॉव्हिजन केलं तर 25,000 खर्च झालं आहे, ह्या खेपेला आणि 40,000 प्रॉव्हिजन केलं आहे.
ಉಪಾಧ್ಯಕ್ಷೆ ಕಮಲ ಮಾನೆ, ಸಂಸ್ಥೆಯ ನಿರ್ದೇಶಕರಾದ ಈಶ್ವರ್ ತೋರ್ಬೋಲೆ, ಜ್ಯೋತಿಬಾ ಕಾಮ್ಕರ, ದಿಲೀಪ ಹವಲ್ದಾರ, ಚಂದ್ರಕಾಂತ ಯಾದವ್, ಸವಳರಾಮ ಜೋಶಿ, ಲಕ್ಷ್ಮಣ ಬಬನ ಬೊಂಗಾಳೆ, ಸುರ್ವಣ ಠಾಣೇಕರ್, ರಾಜೇಂದ್ರ ಕ್ಷೀರಸಾಗರ, ಲಕ್ಷ್ಮಣ್ ಕದಂ, ರಾಜು ಮಾನೆ ಸೇರಿದಂತೆ ಸಹಕಾರಿಯ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.